ಕಾವೇರಿ ಆಸ್ಪಿಟ್ಲು ಅಕ್ರಮ ಒಂದು ಕಟ್ಟಡ ಕಟ್ತಾ ಇದ್ದಾರೆ ಎಚ್ ಪಿ ಮಂಜುನಾಥ್ ರಾಜಕೀಯ ವಿರೋಧಿಗಳಿದಾರಲ್ಲ ಅವರು ನನಗೆ ಸಪೋರ್ಟ್ ಕೊಡ್ತಾರೆ ಅನ್ನೋ ದುರುದ್ದೇಶ ಇಟ್ಕೊಂಡು ಕಾವೇರಿ ಹಾಸ್ಪಿಟ್ಲ್ ಮಾಲೀಕರು ಈ ಥರ ಮಾಡ್ತಿದ್ದಾರೆ ಎಚ್ ಪಿ ಮಂಜುನಾಥ್ ಅವ್ರ ವಿರುದ್ಧ ಏನೇ ಎತ್ ಕಟ್ಟಿದ್ರು ಕುರುಬ ಸಮಾಜ ಎಚ್ ಪಿ ಅವ್ರ ಪರ ನೂರಕ್ಕೆ ನೂರು ಇದೆ ಲೋಹಿತ್ ಅವನ ಒಂದು ಆಸ್ಪತ್ರೆ ಕುರುಬ್ರ ಆಸ್ಪತ್ರೆ ಅಲ್ಲ ಅದು ಕುರುಬ್ರ ಆಸ್ಪತ್ರೆ ಆದರೆ ನಮ್ಮ ಸಂಘಕ್ಕೋ ಅಥವಾ ಮಠಕ್ಕೋ ಬರ್ಕೊಡ್ಬೇಕಾಯ್ತದೆ ಅಪೋಪಚಾರ ಮಾಡಿ ಅವ್ರನ್ನ ನಮ್ಮ ಸಮಾಜನ ತಾಳು ಲೋಹಿತ್ ಅವರು ಒಡೆಯ ಕೆಲಸನ ಮಾಡ್ತಾಯಿದ್ದಾರೆ ಹಳ್ಳಹಳ್ಳಿಗೆಲ್ಲ ಹೋಗಿ ನೋಡಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಈ ಒಂದು ಕುರುಬುರದ ಹೆಸರು ಹೇಳ್ಕೊಂಡು ಅಕ್ರಮ ಮಾಡಕ್ಕೆ ಕೊಟ್ಟಿರೋರು ಮಾಲೀಕರು ಕಾವೇರಿ ಆಸ್ಪತ್ರೆ ಮಾಲೀಕರು ತಾಸಕರು ಸೇರಿದಂಗೆ ಮಾಡೋದು ಅವರು ಕೈ ಎತ್ತಾರೆ ಪೇಪರ್ಲೆಲ್ಲ ಬಂದಿರೋದು ನೋಡಿರ್ಬೇಕು ನೀವು ಅವರು ಕೈ ಎತ್ತಿ ಕಾವೇರಿ ಹಾಸ್ಪಿಟ್ಲು ಪರ ನಾವು ಸ ಅದನ್ನು ಕಮಿಟಿ ಮಾಡ್ತಾ ಇದ್ದೀವಿ ಅಂತ ಎಚ್ ಪಿ ಮಂಜುನಾಥ್ಗೂ ಇದಕ್ಕೂ ಸಂಬಂಧನೇ ಇಲ್ಲ ನಗರಸಭೆ ಆಸ್ತಿ ಉಳಿಸ್ಬೇಕಾಗಿರೋದು ನಗರಸಭಾ ಸದಸ್ಯರು ಕರ್ತವ್ಯ ಅಕ್ರಮ ಕಟ್ಟಡ ಕಟ್ತಾ ಇರೋ ವ್ಯಕ್ತಿ ಅವರು ಅವರು ನಮ್ಮ ವಿರುದ್ಧ ಕೊಟ್ಕೋ ಇಡೀ ನೈಂಟಿ ಪರ್ಸೆಂಟ್ ಕುರುಬ ಸಮಾಜ ಸಿದ್ದರಾಮಯ್ಯನವ್ರ ಜೊತೆ ಇದೆ ಅವ್ರ ಜೊತೆ ಇದೆ ಸರ್ ಕಾವೇರಿ ಹಾಸ್ಪಿಟ್ಲು ಅಕ್ರಮ ಒಂದು ಕಟ್ಟಡ ಕಟ್ತಾ ಇದಾರೆ ಅದಕ್ಕೆ ನಾನೊಬ್ಬ ನಗರಸಭಾ ಸದಸ್ಯಾಗಿ ಪ್ರಥಮವಾಗಿಲಿಂದನೂ ನೀವು ವೈಲೇಟ್ ಮಾಡಿ ಕ ಕಟ್ಟಡ ಲೈಸೆನ್ಸ್ ವೈಲೇಟ್ ಆಗಿದೆ ಬಿಲ್ಡಿಂಗ್ ಲೈಸೆನ್ಸ್ ಸರಿಯಾಗಿ ತಗೊಂಡಿಲ್ಲ ಎಲ್ಲ ಅಕ್ರಮವಾಗಿ ಕಟ್ಟಡ ಕಟ್ತಾ ಇದ್ದಾರೆ ಅಂತ ಪ್ರಥಮವಾಗಿ ಮೊದಲಿಂದನೂ ಕಂಪ್ಲೇಂಟ್ ಮಾಡ್ಕೊಂಡು ಬಂದಿದ್ವಿ ಆದ್ರೂ ಸಹ ಇವರು ರಾಜಕೀಯ ಇಲ್ಲಿ ರಾಜಕೀಯ ಬೆಳೆಸ್ಕೊಂಡು ಬೆಳೆಸ್ಕೊಂಡು ನಮ್ಮ ವಿರೋಧಿ ನಮ್ಮ ವಿರೋಧಿಗಳಿರ್ತಾರಲ್ಲ ಅವರು ಸಪೋರ್ಟ್ ತಗೊಂಡು ನಮ್ಮ ನಗರಸಭಾ ಸದಸ್ಯರೇ ಕೆಲವರು ಅಕ್ರಮ ಕಟ್ಟಡ ಕಟ್ಟೋಕ್ಕೆ ಸಾಕಷ್ಟು ಅವ್ರಿಗೆ ಅವ್ರಿಗೆ ಒತ್ತು ಕೊಟ್ಕೊಂಡು ಅಕ್ರಮ ಕಟ್ಟಡ ನಿರಾಗಿದೆ ನಿರ್ಮಾಣ ಆಗಿದೆ ನಾವು ಇದು ಮಿತ್ ಇನ್ನೂ ಮಿತಿ ಮೀರಿ ಹೋರಾಟ ಮಾಡಕ್ಕೆ ಹೋದಾಗ ಏನಾಯಿತು ಪಾರ್ಕೆಲ್ಲ ಒತ್ತುವರಿ ಮಾಡಿಬಿಟ್ಟಿದ್ದಾರೆ ಪಾರ್ಕನ್ನೆಲ್ಲ ದುರುಪಯೋಗ ಆಗ್ತಿದೆ ಸಾರ್ವಜನಿಕ ಪಾರ್ಕ್ ಅದು ನಮ್ಮ ನನಗೆ ಸರ್ಕಾರದ ಆಸ್ತಿ ನಮ್ಮ ನಗರಸಭೆ ಆಸ್ತಿ ಇದನ್ನೆಲ್ಲ ನಾವು ಕಂಪ್ಲೇಂಟ್ ಮಾಡುವಾಗ ಈಗ ಅವರು ನಮ್ಮ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ ನಾವು ಹೈಕೋರ್ಟ್ಗೆ ನಮ್ಮ ನಗರಸಭಾ ಸದಸ್ಯರು ಅದು ಮತ್ತು ನಗರಸಭೆ ಕೆ ಇ ವಿ ಮತ್ತು ಟೌನ್ ಪ್ಲಾನಿಂಗ್ ಅವ್ರ ವಿರುದ್ಧ ಇವರು ನನಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಅಕ್ರಮ ಕಟ್ಟಡ ಕಟ್ತಾ ಇರೋ ವ್ಯಕ್ತಿ ಅವರು ಅವರು ನಮ್ಮ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ ಇವತ್ತೇನಾದರೆ ಕೋರ್ಟು ಅವ್ರ ವಿರುದ್ಧನೇ ಅಡ್ವರ್ಸ್ ಆಗಿದೆ ಹೈಕೋರ್ಟಲ್ಲಿ ಅದನ್ನು ಸರಿಪಡ್ಕೋಬೇಕು ನಾಲ್ಕು ವಾರದಲ್ಲಿ ಅಂತ ಅದಕ್ಕೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಇವಾಗ ನಮ್ಮ ನಗರಸಭೆಯಲ್ಲಿ ನಗರಸಭಾ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ ನಾಲ್ಕು ವಾರ ಟೈಮ್ ಕೊಟ್ಟರು ಇವರಿಗೆ ಒನ್ ಟು ತ್ರೀ ಮೂರು ನೋಟಿಸ್ ಕೊಟ್ಟಿದ್ದಾರೆ ಅವ್ರು ಮೂರು ನೋಟಿಸ್ ಕೊಟ್ಟಿದ್ಮೇಲೆ ಮೇಲೆ ಅವರು ಕ್ರಮ ತಗೊಳ್ಳಲಿಲ್ಲ ಕೊನೆಯದಾಗಿ ಆರನೇ ತಾರೀಕು ಏಳನೇ ತಿಂಗಳಲ್ಲಿ ಎಂಟನೇ ತಿಂಗಳಲ್ಲಿ ಆರನೇ ತಾರೀಕು ಏನು ಮಾಡಿ ಎಂಟನೇ ತಿಂಗಳಲ್ಲಿ ಕಮಿಷನರು ಒಂದು ಇದನ್ನು ಹೊರಡಿಸಿದ್ದಾರೆ ಏಳು ದಿನ ಟೈಮ್ ಒಳಗಡೆ ನೀವು ಕ್ಲಿ ಕ್ರಮ ತಗೊಳ್ಳದೇ ಇದ್ದರೆ ಸ್ಪೀಕಿಂಗ್ ಆರ್ಡ್ರ್ ಹಾಕ್ಕೊಟ್ಟಿದ್ದಾರೆ ಅದು ಕ್ರಮ ಇದ್ದರೆ ನಾವು ಹೈಕೋರ್ಟ್ ಪ್ರಕಾರ ತಕ್ಕ ತಗೋತೀವಿ ಅಂತ ಅದಾದಮೇಲೆ ಇನ್ನೂ ಸಹ ಈಗ ಹಾಲಿ ಅಧ್ಯಕ್ಷರು ಅವರು ಮೊದಲಿಂದನೂ ಅವ್ರಿಗೆ ಅಕ್ರಮ ಕಟ್ಟಡ ಕಟ್ಟಕ್ಕೆ ಕ್ರಮ ತಗೊಂಡು ಈ ಹಾಲಿ ಅಧ್ಯಕ್ಷರು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ತುರ್ತು ಸಭೆ ಕರೆದು ಏನು ಅವ್ರಿಗೆ ಪೂರ್ಣ ಸಹಕಾರ ಅಕ್ರಮಕ್ಕೆ ಪೂರ್ಣ ಸಹಕಾರ ಕೊಡೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಈ ಮಂಜುನಾಥ್ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಇದು ಸರ್ಕಾರಿ ಆಸ್ತಿ ಸರ್ಕಾರದ ಒತ್ತುವರಿ ಆಗಿದೆ ಅಂತ ನಮ್ಮ ನಗರಸಭಾ ಸದಸ್ಯರು ಹಾಗೂ ಆರ್ ಟಿ ಐ ಕಾರ್ಯಕರ್ತ ಒಬೇದುಲ್ಲಾ ಅರ್ಜಿ ಕೊಟ್ಟಿರೋದು ಅವ್ರ ವಿರುದ್ಧ ಅವರು ಕೋರ್ಟ್ಗೆ ಹೋಗಿರೋದು ಎಚ್ ಪಿ ಮಂಜುನಾಥ್ಗೂ ಇದಕ್ಕೂ ಸಂಬಂಧನೇ ಇಲ್ಲ ಇದು ರಾಜಕೀಯ ಪ್ರೇರ ಹೆಚ್ ಪಿ ಮಂಜುನಾಥನ ಹೇಳಿದ್ರೆ ಅವರು ಎಚ್ ಪಿ ಮಂಜುನಾಥ್ ರಾಜಕೀಯ ವಿರೋಧಿಗಳಿದಾರಲ್ಲ ಅವರು ನನಗೆ ಸಪೋರ್ಟ್ ಕೊಡ್ತಾರೆ ಅನ್ನೋ ದುರುದ್ದೇಶ ಇಟ್ಕೊಂಡು ಕಾವೇರಿ ಹಾಸ್ಪಿಟ್ಲ್ ಮಾಲೀಕರು ಈ ಥರ ಮಾಡ್ತೀವಿ ಕುರುಬ್ರ ಸಂಗತಿ ಹತ್ತಾರೆ ಕುರುಬ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ ಅದು ಕುರುಬ್ರ ಆಸ್ತಿ ಅಲ್ಲ ಅದು ಅದೇ ಇವನ್ನ ಆಸ್ತಿ ಯಾರ್ದೇಳಿ ಅನ್ನೋ ಒಂದು ಆಸ್ಪತ್ರೆ ಕುರುಬ್ರ ಆಸ್ಪತ್ರೆ ಅಲ್ಲ ಅದು ಕುರುಬ್ರ ಆಸ್ಪತ್ರೆ ಆದರೆ ನಮ್ಮ ಸಂಘಕ್ಕೋ ಅಥವಾ ಮಠಕ್ಕೋ ಬರ್ಕೊಡ್ಬೇಕಾಯ್ತದೆ ಅದು ಲೋಹಿತ್ ಅನ್ನೋ ಒಂದು ಅದು ಆಸ್ಪತ್ರೆ ವರ್ಷ ಹೊತ್ತು ಕುರುಬುರ್ಗೂ ಆಸ್ಪತ್ರೆಗೂ ಸಂಬಂಧನೇ ಇಲ್ಲ ಕುರುಬ್ರದ್ದು ಒಂದು ಕುರುಬುರದ ಹೆಸರು ಹೇಳ್ಕೊಂಡು ಅಕ್ರಮ ಮಾಡೋಕ್ಕೆ ಕೊಟ್ಟಿರೋರು ಮಾಲೀಕರು ಕವರೀಸ್ ಆಸ್ಪತ್ರೆ ಮಾಲೀಕರು ಸ್ವಾಮೇಗೌಡರು ಏನು ಹೇಳಿದ್ರು ಅದನ್ನು ಇಡೀ ಎಲ್ಲ ಸದಸ್ಯರು ಕೂಡ ನಮ್ಮ ಸದಸ್ಯರು ಒಕ್ಕಲರಿಂದ ಇದೇ ಹೇಳಿದ್ರೆ ನಗರಸಭೆ ಆಸ್ತಿ ಉಳಿಸ್ಬೇಕಾಗಿರೋದು ನಗರಸಭಾ ಸದಸ್ಯರ ಕರ್ತವ್ಯ ಅದರಿಂದ ಅವರು ಎಲ್ಲ ಕೂಡ ಈಗ ಏನು ಇದು ಮಾಡಬೇಕು ಅದನ್ನು ಹೇಳಿದ್ದಾರೆ ಕುರುಬ ಸಮಾಜದ ಬಗ್ಗೆ ಬಂದಂಥ ಆರೋಪಕ್ಕೆ ನಾವು ಇವಾಗ ಬಂದು ಪತ್ರಿಕೆ ಮಾಧ್ಯಮ ಕೊಟ್ಟಿದ್ದೀವಿ ಅಷ್ಟೇ ಇಡೀ ನೈಂಟಿ ಪರ್ಸೆಂಟ್ ಕುರುಬ ಸಮಾಜ ಸಿದ್ದರಾಮಯ್ಯನವ್ರ ಜೊತೆ ಇದೆ ಮಂಜುನಾಥವ್ರ ಜೊತೆ ಇದೆ ಒಂದು ಇಬ್ಬರು ಬಂದು ಆರೋಪ ಮಾಡಿದ್ದಾರಲ್ಲ ಅವರು ಯಾವತ್ತೂ ಕೂಡ ಮಂಜುನಾಥ್ ಸಿದ್ದರಾಮಯ್ಯನವ್ರಿಗೆ ವಿರೋಧ ಮಾಡೋದು ಅಂತ ಇವ್ರು ಮಂಜುನಾಥವ್ರಿಗೆ ವಿರೋಧ ಮಾಡಿದವರು ಇವತ್ತು ಏನೇ ಮಾಡಿದ್ರು ಕುರುಬ ಸಮಾಜ ಗಟ್ಟಿಯಾಗಿ ಮಂಜುನಾಥರ ಪರ ಇದೆ ಅದು ಯಾವತ್ತೂ ಕೂಡ ಅದು ಇದಾಗೋದಿಲ್ಲ ಎಚ್ ಪಿ ಅವ್ರ ವಿರುದ್ಧ ಏನೇ ಎತ್ಕಟ್ಟಿದ್ರು ಕುರುಬ ಸಮಾಜ ಎಚ್ ಪಿ ಮಂಜುನಾಥ್ ಅವ್ರ ಪರ ನೂರಕ್ಕೆ ನೂರು ಇದೆ ಅದಕ್ಕೆ ಯಾವುದೇ ಆರೋಪ ಏನೇ ಮಾಡಿದ್ರು ಅದು ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪ ಸುದ್ದ ಸುಳ್ಳು ನಗರಸಭಾ ಅವರು ಸಪೋರ್ಟ್ ಮಾಡ್ತಾರೆ ಅಷ್ಟೊಂದು ಅವರು ರಾಜಕೀಯ ಪ್ರೇರಿತ ಈಗ ಅದೊಂದು ಕಾರ್ಯಕ್ರಮ ಮಾಡಿದಾಗ ಒಂದು ಸ್ಪೆಷಲ್ ಮೀಟಿಂಗಲ್ಲಿ ಹಾಲಿ ತಾಲೂಕಿನ ಶಾಸಕರು ಹುಣಸೂರು ತಾಲೂಕು ಶಾಸಕರು ಆ ಒಂದು ಮೀಟಿಂಗು ಕೋರ್ಟು ಆರ್ಡ್ರ್ ಕೊಟ್ಟಿದ್ರು ಕೂಡ ಅದ್ರ ವಿರುದ್ಧವಾಗಿ ಒಂದು ಮೀಟಿಂಗ್ ಮಾಡಿಸ್ತಾರೆ ಅಂದರೆ ಆ ಕೋರ್ಟ್ಗಿಂತ ಅವರು ದೊಡ್ಡದು ಏನೋ ಒಂದು ಪಿತೂರಿ ಮಾಡ್ತಾ ಇದ್ದಾರೆ ಅಷ್ಟೇ ಅಲ್ಲಿ ಶಾಸಕರು ಕೂಡ ಕೈವಾಡ ಖಂಡಿತ ಅವರು ಕೂಡ ಅವತ್ತು ಪ್ರಸ್ ಒಂದು ಮೀಟಿಂಗ್ ಮಾಡ್ಬೇಕಾದ್ರೆ ನಗರಸಭೆಯಲ್ಲಿ ಅವರು ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ದಾರೆ ಹೈಕೋರ್ಟ್ ವಿರುದ್ಧವಾಗಿ ಒಂದು ಖಾಸಗಿ ಆಸ್ಪತ್ರೆ ಇದನ್ನ ನಗರಸಭೆಯಲ್ಲಿ ಮೀಟಿಂಗ್ ಮಾಡ್ತಾರೆ ಏನು ಒಂದು ನೇತೃತ್ವದಲ್ಲಿ ಖಂಡಿತ ಶಾಸಕರು ಇವತ್ತಿನ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೇನು ನಗರಸಭಾ ಅಧ್ಯಕ್ಷ ಇದ್ದಾರೆ ಗಣೇಶ್ ಸ್ವಾಮಿ ಅಂತ ಅವರನ್ನ ಜೊತೆಗೂಡಿ ಅವರು ಕೂಡ ಸಭೆಯಲ್ಲಿ ಭಾಗವಹಿಸ್ತಾರೆ ಶಾಸಕರು ಕೂಡ ಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ಶಾಸಕರು ಶಾಸಕರು ಅವರು ಪರವಾಗಿ ಹೈಕೋರ್ಟ್ ನಾವು ಹೇಳಿದ್ದೀವಿ ಮೀಟಿಂಗಲ್ಲಿ ಹೇಳಿದ್ದೀವಿ ಹೈಕೋರ್ಟ್ ಏನು ಪರ ನಿರ್ಣಯ ತಗೊಂಡಿದೆ ಅದರ ಪರವಾಗಿರಬೇಕಾಗುತ್ತೆ ನಾವು ತಪ್ಪಾಗುತ್ತೆ ತಪ್ಪಾಗುತ್ತೆ ಅಂತ ಸಾರಿ ಸಾರಿ ಹೇಳಿದ್ರು ಅವರು ಹೈ ಹೈಕೋರ್ಟ್ ಒಂದು ಇದ್ರ ವಿರುದ್ಧವಾಗಿ ನಿರ್ಣಯ ಮಾಡಿಸ್ತಾರೆ ಶಾಸಕರು ಶಾಸಕರು ಸೇರಿದಂಗೆ ಮಾಡೋದು ಅವರು ಕೈ ಎತ್ತಾರೆ ಪೇಪರ್ಲೆಲ್ಲ ಬಂದಿರೋದು ನೋಡಿರ್ಬೇಕು ನೀವು ಅವರು ಕೈ ಎತ್ತಿ ಕಾವೇರಿ ಹಾಸ್ಪಿಟ್ಲ್ ಪರ ನಾವು ಸ ಅದನ್ನು ಕಮಿಟಿ ಮಾಡ್ತಾ ಮಾಡ್ತಾಯಿದ್ದೀವಿ ಅಂತ ಅಲ್ಲಿ ಶಾಸಕರು ಕೈ ಎತ್ತಿದ್ದಾರೆ ಅದು ಫೋಟೋ ಪೇಪರ್ ಬಂದಿದೆ ನನ್ನ ಹತ್ರ ವೀಡಿಯೋಸ್ ಎಲ್ಲ ಇದೆ ಟೈಮ್ ಬಂದಾಗ ಅದನ್ನೇ ಎಲ್ಲ ಕೊಡ್ತೀವಿ ಅದಕ್ಕಿಂತ ಸರ್ ಮೇನು ಇದೊಂದು ನೆಮೆ ಇಟ್ಕೊಂಡವರು ಈ ಇದರಿಂದ ಕಾನೂನು ಮಾಹಿತಿ ಏನಾಗಬೇಕು ಅದು ಹಾಗೆ ಆಗ್ತದೆ ಅದನ್ನು ನಾನೆಲ್ಲ ಆದರೂ ಕೂಡ ಕಾನೂನಿಗೆ ತಲೆ ಅದು ಒಂದು ಕಡೆ ಹೋರಾಟ ನಡೀತದೆ ಅದರಲ್ಲೂ ಕೂಡ ಈಗ ಲೋಹಿತ ಏನಪ್ಪ ಅಂದರೆ ನಮ್ಮ ಕುರುಮ ಸಮಾಜಲ್ಲ ಇಟ್ಕೊಂಡು ಅದನ್ನು ಇಟ್ಕೊಂಡು ಅವನಿಂದ ನಮ್ಮ ಸಮಾಜದೊಳಗೆ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂಥೇಳಿ ಇಡೀ ಸಮಾಜನ ಒಡೆಯೋಕ್ಕೆ ಅವನ್ನ ಲೋಹಿತನೊಬ್ಬನ ಇಟ್ಕೊಂಡು ಇಡೀ ಹಳ್ಳಹಳ್ಳಿಯಲ್ಲೆಲ್ಲ ಪ್ರಚಾರ ಮಾಡಿಕೊಂಡು ಈ ಥರ ಈಗ ಅಲ್ಪಸಂಖ್ಯಾತ ಇದ್ದಂಥವನು ಬಂದಿ ಹದಿನೈದು ವರ್ಷದಿಂದ ರಾಜಕಾರಣ ಮಾಡ್ತಾಯಿದ್ದಾನೆ ನಮಗೆ ಓಟ್ಕು ಈ ಥರ ಅಪಪ್ರಚಾರ ಮಾಡಿ ಅವ್ರನ್ನ ನಮ್ಮ ಸಮಾಜನ ತಾಲ್ಲೂಕಿನಲ್ಲಿ ಹಾಕಿಲಿ ಅವರು ಒಡೆಯೋ ಕೆಲಸನ ಮಾಡ್ತಾಯಿದ್ದಾರೆ ಹಳ್ಳಳ್ಳಿಗೆಲ್ಲ ಹೋಗಿ ನೋಡಿ ನಮ್ಗೆ ತೊಂದರೆ ಕೊಡ್ತಾಯಿದ್ದಾರೆ ಅಂತ ಇದನ್ನ ನೋಡಿದ್ರೆ ಕಾನೂನು ಪ್ರಕಾರ ಅವ ಏನಾಗಬೇಕೋ ಆ ಥರದಲ್ಲಿ ಏನು ಕೋರ್ಟ್ಗೆ ಯಾರು ಯಾರು ನ್ಯಾಯಾಧೀಶರ ಮುಂದೆ ದೊಡ್ಡವರಲ್ಲ ಆ ಥರ ಪಲಾಪನೆ ಮಾಡ್ಕೊಳ್ಬೇಕು ಸುಮ್ಮನೆ ಅವ್ರಿಗೆ ಸತ್ತಿಗೆ ದೂರದನ್ನ ಅವ್ರ ಮೇಲೆ ಎಳ್ಕೊಂಡು ಅವ್ರನ್ನ ನೆವೆ ಎಳ್ಕೊಂಡು ಅವ್ರನ್ನ ಇದನ್ನ ಮಾಡಿಕೊಂಡು ಸಮಾಜನ ಒಡೆಯುತ್ತಾ ಇದ್ದಾರೆ ನಮ್ಮ ಸಮಾಜಕ್ಕೆ ಹಿಂಗೆ ತೊಂದರೆ ಕೊಡ್ತಾಯಿದ್ದಂತೆ ಮಾಜಿ ಶಾಸಕರೇ ತೊಂದರೆ ಕೊಡ್ತಾರೆ ಅಂತೇಳಿ ಇದನ್ನು ನೆವೆ ಇಟ್ಕೊಂಡು ಇದನ್ನ ನೆಪದಲ್ಲಿ ಈ ಥರ ಜನಗಳ ಹಳ್ಳಹಳ್ಳ ಹೋಗಿ ಇವರು ಹೊಡೆಯೋ ಕೆಲಸ ಮಾಡ್ತಾಯಿದ್ದಾರೆ ಸರ್